ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ಬಿಟ್ಟು ನಿಮಗೆ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಹೌದು, ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಶಕ್ತಿ ಯೋಜನೆಯಲ್ಲಿ ಒಂದು ಹೊಸದಾದಂತಹ ಬದಲಾವಣೆನ ಸರ್ಕಾರ ತಗೊಂಡು ಬಂದಿದ್ದಾರೆ. ಸೊ ಏನು ಆ ಬದಲಾವಣೆ, ಇನ್ ಮುಂದಿನ ದಿನಗಳಲ್ಲಿ ನಿಮಗೆ ಶಕ್ತಿ ಯೋಜನೆಯ ಮುಖಾಂತರ ಉಚಿತ ಪ್ರಯಾಣ ಸಿಗೋದಿಲ್ವಾ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ಸೊ ನಿಮ್ಗೆ ಸರ್ಕಾರ ಶಕ್ತಿ ಯೋಜನೆಯಲ್ಲಿ ಏನು ಹೊಸ ಬದಲಾವಣೆನ ತಗೊಂಡ್ ಬಂದಿದ್ದಾರೆ ಅನ್ನೋದನ್ನ ನೀವು ಸಂಪೂರ್ಣವಾಗಿ ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರ್ಕಾರ ತಂದಿರುವಂತಹ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಕೂಡ ಒಂದಾಗಿದೆ. ಈ ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ಸೊ ಉಚಿತ ಪ್ರಯಾಣ ಇರುತ್ತೆ ಕರ್ನಾಟಕ, ಬರೀ ಕರ್ನಾಟಕದ ಒಳಗಡೆ ಮಾತ್ರ. ಸೊ ನೀವು ಔಟ್ ಆಫ್ ಸ್ಟೇಟ್ ಹೋಗ್ತೀರಾ, ಬೇರೆ ರಾಜ್ಯಕ್ಕೆ ಹೋಗ್ತೀರಾ ಅಂದ್ರೆ ಸೊ ನೀವು ಹಣನ ಪಾವತಿ ಮಾಡೇನೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾಗತ್ತೆ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಗೊತ್ತಿದೆ ಅಂತ ಅನ್ಕೊಂತೀನಿ, ಆದ್ರೂ ಕೂಡ ನಾನು ತಿಳಿಸ್ಕೊಟ್ಟೆ. ಸೊ ಇವಾಗ ಈ ಒಂದು ಶಕ್ತಿ ಯೋಜನೆ ಬಂದು ಎಲ್ರಿಗೂ ಕೂಡ ಉಚಿತ ಪ್ರಯಾಣನ ನೀಡ್ತಾ ಇದ್ದಾರೆ ಅಲ್ವಾ ಮಹಿಳೆಯರಿಗೆ. ಸೊ ಎಸ್ಪೆಷಲಿ ಮಹಿಳೆಯರಿಗೆ ಮಾತ್ರ, ಸೊ ಪುರುಷರಿಗೆ ಇಲ್ಲ. ಸೊ ಇದು ಕೂಡ ನಿಮ್ಗೆ ಗೊತ್ತಿರುತ್ತೆ. ಇವಾಗ ಶಕ್ತಿ ಯೋಜನೆಯಲ್ಲಿ ಸರ್ಕಾರ ಒಂದು ಹೊಸದಾದಂತಹ ಬದಲಾವಣೆನ ತಗೊಂಡು ಬಂದಿದ್ದಾರೆ. ಸೊ ಏನು ಬದಲಾವಣೆ ಅನ್ನೋದನ್ನು ಕೂಡ ಇವಾಗ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಸರ್ಕಾರ ಬಂದು ಮಹಿಳೆಯರಿಗೆ ಮಾತ್ರ ಉಚಿತ ಪ್ರಯಾಣ ಮತ್ತೆ ಉಚಿತ ಟಿಕೆಟು ಕೂಡ ಉಚಿತ ಅನ್ಬಿಟ್ಟು ಕೊಡ್ತಾ ಇದ್ರು. ಸೊ ಶಕ್ತಿ ಯೋಜನೆ ಅನ್ಬಿಟ್ಟು ಕೂಡ ಮೆನ್ಷನ್ ಆಗಿ ಬರ್ತಾ ಇತ್ತು. ಸೊ ಇವಾಗ ಮಾಮೂಲಿ ಟಿಕೆಟ್ ಕೂಡ ಕೊಡ್ತಾ ಇದ್ರು, ಅಂದ್ರೆ ಮಹಿಳೆಯರು ಹಣನ ಕೊಟ್ಟು ಹೋಗ್ತಾ ಇದ್ರಲ್ವಾ, ಸೊ ಅವಾಗ ಬರ್ತಿದ್ದಂತಹ ಟಿಕೆಟ್ ಬೇರೆ. ಸೊ ಇವಾಗ ಈಗ ಶಕ್ತಿ ಯೋಜನೆ ತಗೊಂಡ್ ಬಂದಾಗ ಶಕ್ತಿ ಯೋಜನೆ ಅನ್ನೋದು ಕೂಡ ಅಲ್ಲಿ ಮೆನ್ಷನ್ ಆಗಿ ಬಂದಿರುತ್ತೆ. ಸೊ ಝೀರೋ ಬ್ಯಾಲೆನ್ಸ್ ನ ತೋರಿಸ್ತಾ ಇರ್ತಾರೆ ಹಣ ಬಂದು. ಸೊ ಗೊತ್ತಾಯ್ತಾ, ಝೀರೋ ಬ್ಯಾಲೆನ್ಸ್ ಇರುತ್ತೆ, ಎಲ್ರಿಗೂ ಕೂಡ ಗೊತ್ತಿರತ್ತೆ ಟಿಕೆಟ್ ನ ನೋಡ್ಬಿಟ್ಟು. ಸೊ ಈಗ ಅದೇ ರೀತಿಯಾಗಿ ಪುರುಷರಿಗೆ ಬಂದು ಅವರು ಎಷ್ಟು ಬ್ಯಾಲೆನ್ಸ್ ಹಣ ಕೊಟ್ಟಿರ್ತಾರೋ ಸೊ ಆ ಬ್ಯಾಲೆನ್ಸ್ ನಲ್ಲಿ ಟೋಟಲ್ ಅಂದ್ಬಿಟ್ಟು ತೋರಿಸ್ತಾ ಇರ್ತಾರೆ. ಸೊ ಇದೆಲ್ರಿಗೂ ಕೂಡ ಗೊತ್ತಿರತ್ತೆ. ಇವಾಗ ಇದೇ ಒಂದು ವಿಷಯದ ಬಗ್ಗೆ ಸರ್ಕಾರ ಬದಲಾವಣೆನ ತಗೊಂಡ್ ಬಂದಿರುವಂತದ್ದು. ಸೊ ಏನ್ ಬದಲಾವಣೆ ಅಂದ್ರೆ ಇವಾಗ ಮಹಿಳೆಯರಿಗೆ ಫ್ರೀ ಟಿಕೆಟ್ ಅನ್ನೋದು ಗೊತ್ತಿದೆ ಎಲ್ರಿಗೂ, ಇವಾಗ ಪುರುಷರಿಗೆ ಮಾತ್ರ ಹಣ ಕೊಟ್ಟಿದ್ದು ಸೊ ಟಿಕೆಟ್ ಆಗಿ ಕೊಡ್ತಾರೆ. ಈಗ ಅದೇ ರೀತಿಯಾಗಿ ಈಗ ಕಾಲೇಜ್ಗೆ ಹೋಗುವಂತರಾಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಅಂದ್ರೆ ಹುಡುಗರು, ಸೊ ಬಾಯ್ಸ್ ಆಗಿರ್ತಾರೆ. ಸೊ ಇಂತಹ ಕಾಲೇಜ್ ಹುಡುಗರ ಹತ್ರ ಸೊ ಈಗ ಕಂಡಕ್ಟರ್ ಇರ್ತಾರೆ ಅಲ್ವಾ, ಬಸ್ ಕಂಡಕ್ಟರ್, ಸೊ ಅಂತವ್ರು ಹಣನ ವಸೂಲಿ ಮಾಡ್ತಾ ಇರ್ತಾರೆ. ಹಣನ ವಸೂಲಿ ಮಾಡೋ ಜೊತೆಗೆ ಅವ್ರೇನ್ ಮಾಡ್ತಾರೆ ಅಂದ್ರೆ ಸೊ ಟಿಕೆಟ್ ಪುರುಷರದೇ ಕೊಡೋದಿಲ್ಲ, ಸೊ ಮಹಿಳೆಯರದು ಉಚಿತ ಟಿಕೆಟ್ ಇರುತ್ತೆ ಅಲ್ವಾ, ಸೊ ಶಕ್ತಿ ಯೋಜನೆದು, ಸೊ ಆ ಟಿಕೆಟ್ ನ ಅವ್ರಿಗೆ ಕೊಟ್ಬಿಡ್ತಾರೆ. ಸೊ ಇದೇ ಈಗ ಅವರು ಹಣ ಪಾವತಿ ಮಾಡಿರೋ ಟಿಕೆಟ್ ಕೊಡೋದಿಲ್ಲ, ಬಾಯ್ಸ್ ಅಂದ್ಬಿಟ್ಟು ಕೂಡ ಮೆನ್ಷನ್ ಆಗಲ್ಲ, ಬರೀ ಅಂದ್ರೆ ಗರ್ಲ್ಸ್ ಅಂತಾನೆ ಮೆನ್ಷನ್ ಆಗಿ ಬರ್ತಾ ಇರುತ್ತೆ. ಈ ರೀತಿಯಾಗಿ K S R T C ಕಂಡಕ್ಟರ್ಗಳು ಮಾಡ್ತಾ ಇರುವಂತದ್ದು. ಸೊ ಎಲ್ಲರೂ ಮಾಡ್ತಾ ಇದ್ದಾರೆ ಕಂಡಕ್ಟರ್ ಈ ರೀತಿಯಾಗಿ ಹಣನ ವಂಚನೆ ಅನ್ನೋದಾದ್ರೆ, ಸೊ ಎಲ್ಲರೂ ಕೂಡ ಮಾಡ್ತಾ ಇಲ್ಲ. ಸೊ ಯಾರು ಈ ರೀತಿಯಾಗಿ ಮಾಡ್ತಾ ಇದ್ರೋ ಸೊ ಅವ್ರಿಗೆ ಇದು ಅನ್ವಯಿಸುತ್ತೆ. ಈ ರೀತಿಯಾಗಿ ಹೇಳ್ತಾ ಇದಾರಲ್ಲ ಅಂದ್ಬಿಟ್ಟು ಈಗ ಎಲ್ಲಾ ಕಂಡಕ್ಟರ್ಗಳನ್ನು ಕೂಡ ನೀವು ಇದೇ ರೀತಿಯಾಗಿ ಸೊ ಹಣನ ವಂಚನೆ ಮಾಡ್ತಾರೇನೋ ಅನ್ನೋದು ತಪ್ಪಿರುತ್ತೆ. ಸೊ ಯಾರು ಈ ರೀತಿಯಾಗಿ ಕೆಲವೊಂದಷ್ಟು ಜನ ಮಾಡ್ತಾ ಇದ್ರೆ ಸೊ ಸರ್ಕಾರದ ಕಣ್ಣಿಗೂ ಕೂಡ ಬಿದ್ದಿದೆ. ಸೊ ಅದರಿಂದಾಗಿ ಸರ್ಕಾರ ಒಂದು ಹೊಸದಾದಂತಹ ಬದಲಾವಣೆನ ತಗೊಂಡ್ ಬಂದಿದ್ದಾರೆ. ಸೊ ಈಗ ಇದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಚಾಮರಾಜನಗರ ಜಿಲ್ಲೆಯಲ್ಲಿ ಸೊ ಈ ಒಂದು ದುರಂತ ನಡೆಯುತ್ತೆ. ಸೊ ಏನಪ್ಪಾ ಆ ದುರಂತ ಅನ್ನೋದಾದ್ರೆ, ಇವಾಗ ಕಾಲೇಜ್ಗೆ ಹೋಗುವಂತಹ ಸ್ಟೂಡೆಂಟ್ಸ್ ಇರ್ತಾರೆ, ಸ್ವಲ್ಪ ಕೆಲವೊಂದಷ್ಟು ಬಾಯ್ಸ್ ಇರ್ತಾರೆ. ಸೊ ಅವ್ರು ಏನ್ ಮಾಡ್ತಾರೆ, ಬಸ್ ಹತ್ತುತ್ತಾರೆ. ಬಸ್ ಹತ್ಬಿಟ್ಟು ಲಾಸ್ಟ್ ಅಲ್ಲಿ ಕುತ್ಕೋತಾರೆ. ಕುತ್ಕೊಂಡಾಗ ಏನಾಗುತ್ತೆ, ಕಂಡಕ್ಟರ್ ಬರ್ತಾರೆ. ಸೊ ಇದೆಲ್ಲ ಮಾಮೂಲಿ ಅಲ್ವಾ, ನಾವು ಕೂಡ ಬಸ್ ಹತ್ತುತ್ತೀವಿ, ಬಸ್ಸಲ್ಲಿ ಹೋಗಿ ಸೀಟಲ್ಲಿ ಕುತ್ಕೊಂತೀವಿ, ಸೀಟ್ ಇದ್ರೆ ಕುತ್ಕೋತೀವಿ, ಇಲ್ಲ ಅಂದ್ರೆ ನಿಂತ್ಕೊಂತೀವಿ. ಸೊ ಅದೇ ರೀತಿಯಾಗಿ ಅವರು ಕೂಡ ಸೀಟ್ ಇತ್ತು, ಸೊ ಕುತ್ಕೊಂಡಿದ್ದಾರೆ. ಅಂಡ್ ಕುತ್ಕೊಂಡಾಗ ಕಂಡಕ್ಟರ್ ಕೂಡ ಬಂದಿದ್ದಾರೆ. ಬಂದು ಏನ್ ಮಾಡಿದ್ದಾರೆ, ಟಿಕೆಟ್ ಕೊಟ್ಟಿದ್ದಾರೆ. ಟಿಕೆಟ್ ಕೊಟ್ಟಾಗ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಮಹಿಳೆಯರ ಟಿಕೆಟ್ ನ ಕೊಟ್ಟಿದ್ದಾರೆ. ಸೊ ಆ ಹುಡುಗರು ಸೊ ಅದನ್ನ ಗಮನಿಸಿದ್ದಾರೆ. ಕೆಲವೊಂದಷ್ಟು ಜನಗಳು ಗಮನಿಸಲ್ಲ, ಬಾಯ್ಸ್ಗಳು ಅಷ್ಟು ಗಮನಿಸೋದಕ್ಕೆ ಹೋಗೋದಿಲ್ಲ, ಅವರು ಗಮನಿಸಿದ್ದಾರೆ. ಸೊ ನಾನ್ ನೋಡಿದ್ರೆ ಬಾಯ್, ಇಲ್ಲಿ ನೋಡಿದ್ರೆ ಗರ್ಲ್ ಅಂತ ಇದೆ. ಸೊ ಶಕ್ತಿ ಯೋಜನೆ ಟಿಕೆಟ್ ನ ಇವರು ಕೊಡ್ತಾ ಇದ್ದಾರೆ. ಸೊ ನಾವು ಹಣನ ನಮ್ಮ ಹತ್ರ ಹಣ ಇಸ್ಕೊಂಡಿದ್ರಲ್ಲ, ಅದು ಯಾಕೆ ಟಿಕೆಟ್ ಕೊಡ್ತಾ ಇಲ್ಲ ಅನ್ನೋದು ಅವರಲ್ಲಿ ಪ್ರಶ್ನೆ ಮೂಡಿದೆ. ಸೊ ಅದೇ ಸಮಯಕ್ಕೆ ಅವ್ರೇನ್ ಮಾಡಿದ್ರೆ, ಸೊ ವಿಡಿಯೋ ಮಾಡ್ಕೊಂಡಿದ್ದಾರೆ ಈ ರೀತಿಯಾಗಿ, ಅಂದ್ರೆ ಅವರು ಟಿಕೆಟ್ ಕೊಡ್ತಾ ಇರೋದು ಈ ರೀತಿಯಾಗಿ ಎಲ್ಲಾ ವಿಡಿಯೋಸ್ನ ಮಾಡ್ಕೊಂಡು ಸೊ ಹೇಳಿದರೆ ಕಂಡಕ್ಟರ್ ಒಂದ್ ಮಾತು ಹೇಳಿದ್ರೆ, ಸರ್ ಯಾಕೆ ನೀವು ಈ ರೀತಿಯಾಗಿ ಮಾಡ್ತಾ ಇದ್ದೀರಾ, ನಾವು ಬಾಯ್ಸ್ ಅಲ್ವಾ, ನಮಗೆ ಬಾಯ್ಸ್ ಟಿಕೆಟ್ ಕೊಡಿ, ಗರ್ಲ್ಸ್ ಯಾಕೆ ಕೊಟ್ಟಿದ್ದೀರಾ, ನಮಗೆ ಶಕ್ತಿ ಯೋಜನೆಯಿಂದ ಯಾಕೆ ಕೊಟ್ಟಿದ್ದೀರಾ, ಸೊ ನಾವು ಹಣ ಕೊಟ್ಟಿದ್ದೀವಿ ಅಲ್ವಾ, ಸೊ ಅದ್ರ ಟಿಕೆಟ್ ನಮಗೆ ಕೊಡಿ ಅಂತ ಅಂದಾಗ ಸೊ ಅವ್ರ ಮೇಲೆ ಅವರು ದೌರ್ಜನ್ಯ ಮಾಡಿದ್ರೆ. ಸೊ ನಾನು ಏನ್ ಟಿಕೆಟ್ ಕೊಡ್ತೀನೋ ನೀನು ಅದನ್ನ ಇಸ್ಕೋಬೇಕಷ್ಟೇ, ನೀನು ಬಸ್ ಕತ್ತಿದ್ಯಾ, ಬಸ್ಸಲ್ಲಿ ಇಸ್ಕೊಂತ ಇರ್ಬೇಕು, ಇಳಿತಾ ಇರ್ಬೇಕು ಅನ್ನೋಂತನ ರೋಪ್ನ ಕೂಡ ಅವರು ಹಾಕಿದ್ದಾರೆ. ಸೊ ಅವಾಗ ಅವ್ರೇನಂತ ಹೇಳಿದ್ರೆ, ವಿಡಿಯೋ ಮಾಡಿದೀನಿ, ನಾನು ತೋರಿಸ್ತೀನಿ, ನನಗೆ ಗೊತ್ತಿದೆ ಅಂದ್ಬಿಟ್ಟು ಅವರು ತಿಳಿಸಿದ್ರೆ. ಸೊ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀನಿ ಅಂದ್ಬಿಟ್ಟು, ಅಂದ್ರೆ ಸಾರಿಗೆ ಡಿಪಾರ್ಟ್ಮೆಂಟ್ ಅಂತ ಇರ್ತವೆ ಅಲ್ವಾ, ಸೊ ಅಲ್ಲಿಗೆ ತಿಳಿಸ್ತೀನಿ ನಾನು ಅಂತ ಕೂಡ ಹೇಳಿದ್ರೆ. ಸೊ ಡಿಪೋಗೆ ತಿಳಿಸ್ತೀಯಾ, ತಿಳಿಸು ಅಂದ್ಬಿಟ್ಟು ಅವರು ಕೂಡ ಹೇಳಿದ್ರೆ ಕಂಡಕ್ಟರ್. ಅವಾಗ ವಿದ್ಯಾರ್ಥಿ ಇರ್ತಾರೆ ಅಲ್ವಾ, ಸೊ ಅವರು ತಿಳಿಸ್ತೀನಿ ಅಂತ ಅಂದಾಗ ಸೊ ಕೆಲವೊಂದಷ್ಟು ಹೊಸ್ದಾಗೆ ಮಾತಾಡ್ಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂದ್ಬಿಟ್ಟು. ಸೊ ವಿದ್ಯಾರ್ಥಿಗೂ ಕೂಡ ತುಂಬಾ ಬೇಸರ ಆಗಿದೆ. ಕಂಡಕ್ಟರ್ ಕೂಡ ತುಂಬಾ ರೂಢಾಗಿ ಮಾತಾಡಿದ್ರು, ತೋರಿಸ್ತೀಯಾ, ಹೋಗಿ ಹೇಳ್ತೀಯಾ, ಹೇಳ್ಕೊ, ವಿಡಿಯೋ ತೋರಿಸ್ತೀಯಾ, ಸೊ ಹೇಳ್ಕೊ ಅಂದ್ಬಿಟ್ಟು ಅವರು ಕೂಡ ನೀ ಹೇಳಿದ್ರು. ಸೊ ಅವಾಗ ವಿದ್ಯಾರ್ಥಿ ಹೋಗಿ ಡಿಪೋಗೆ ಹೋಗಿ ಈ ರೀತಿಯಾಗಿ ನಡೀತಾ ಇದೆ ಅಂದ್ಬಿಟ್ಟು ಬಸ್ ನಂಬರು, ಎಲ್ಲಾ ವಿಡಿಯೋಸು, ಕಂಡಕ್ಟರ್ ಫೋಟೋಸು ಎಲ್ಲಾನು ನೀಟಾಗಿ ರೆಕಾರ್ಡ್ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟಿದ್ದಾರೆ. ಸೊ ಈ ರೀತಿಯಾದಂತಹ ದುರಂತ ಘಟನೆ ಕೂಡ ಸರ್ಕಾರಕ್ಕೆ ಮುಟ್ಟಿದೆ. ಸೊ ಅದರಿಂದಾಗಿ ಸರ್ಕಾರದಲ್ಲಿ ಶಕ್ತಿ ಯೋಜನೆಯ ಮುಖಾಂತರ ಒಂದು ಹೊಸ ಬದಲಾವಣೆನ ತಗೊಂಡ್ ಬರೋಣ ಅಂದ್ಬಿಟ್ಟು ಸೊ ಸರ್ಕಾರ ನಿರ್ಧಾರ ಮಾಡಿ ತಿಳಿಸ್ತಾ ಇರುವಂತದ್ದು. ಸೊ ಏನ್ ಬದಲಾವಣೆ ಅನ್ನೋದಾದ್ರೆ, ಸೊ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅಂದ್ಬಿಟ್ಟು ತಿಳಿಸಿದ್ರಲ್ವಾ, ಸೊ ನಿಮ್ಗೆ ಶಕ್ತಿ ಯೋಜನೆ ಬರೋಕ್ಕಿಂತ ಮುಂಚೆನೆ ಸ್ಮಾರ್ಟ್ ಕಾರ್ಡ್ ನ ತಿಳಿಸಿದ್ರು. ಸೊ ಆದ್ರೆ ಯಾರು ಕೂಡ ಸ್ಮಾರ್ಟ್ ಕಾರ್ಡ್ ನ ಮಾಡಿಸ್ಕೊಂಡಿರ್ಲಿಲ್ಲ. ಬಿಡು ಫ್ರೀ ಆಗಿ ಅಂದ್ರೆ ಆಧಾರ್ ಕಾರ್ಡ್ ತೋರ್ಸ್ಕೊಂಡು ಹೋಗೋಣ ಅಥವಾ ವೋಟರ್ I D ತೋರ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಸುಮ್ನೆ ಇದ್ರು. ಸರ್ಕಾರ ಕೂಡ ಸುಮ್ನೆ ಆಗಿದ್ರು, ಯಾಕಂದ್ರೆ ಆಧಾರ್ ಕಾರ್ಡ್ ಇದೆ ಅಲ್ವಾ, ಸೊ ಅದು ಒಂದು ಮುಖ್ಯ ಆಧಾರ ಆಗಿರುತ್ತೆ ಅಲ್ವಾ, ತೋರಿಸ್ಲಿ ಬಿಡು ಅಂದ್ಬಿಟ್ಟು ಅವರು ಕೂಡ ಸುಮ್ನೆ ಆಗಿದ್ರು. ಹಾಗಾದ್ರೆ ಈ ರೀತಿಯಾಗಿ ವಂಚನೆ ನಡೀತಾ ಇರೋದು ಸರ್ಕಾರಕ್ಕೆ ಮುಟ್ಟಿರೋದ್ರಿಂದ ಸ್ಮಾರ್ಟ್ ಕಾರ್ಡ್ ನ ಮಾಡಿಸ್ಕೊಳ್ಳಿ ಅಂದ್ಬಿಟ್ಟು ಸರ್ಕಾರ ಕೂಡ ತಿಳಿಸ್ತಾ ಇರುವಂತದ್ದು. ಸೊ ಯಾವ ರೀತಿಯಾಗಿ ಸ್ಮಾರ್ಟ್ ಕಾರ್ಡ್ ನ ನೀವು ಮಾಡಿಸ್ಕೋಬೇಕು ಅಂದ್ರೆ, ಸೇವಾ ಕೇಂದ್ರ, ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಿ. ಸೊ ಬೆಂಗಳೂರು ಒನ್ ಈ ರೀತಿಯಾಗಿ, ಗ್ರಾಮ ಒನ್ ಈ ರೀತಿಯಾಗಿ ಹೋಗ್ಬಿಟ್ಟು ನೀವು ಭೇಟಿ ನೀಡಿ ಸ್ಮಾರ್ಟ್ ಕಾರ್ಡ್ ನಾವು ಕೂಡ ಮಾಡಿಸ್ಕೋಬೇಕು. ಸ್ಮಾರ್ಟ್ ಕಾರ್ಡ್ಗೆ ನೀವು ಕೂಡ ಅರ್ಜಿನ ಸಲ್ಲಿಸಿ ಹದಿನೈದು ರೂಪಾಯಿ ಹಣ ಆಗತ್ತಂತೆ. ಸೊ ಎಲ್ಲರೂ ಕೂಡ ಸ್ಮಾರ್ಟ್ ಕಾರ್ಡ್ ನ ಮಾಡಿಸ್ಕೊಳ್ಳಿ, ಯಾಕಂದ್ರೆ ಎಲ್ಲಾ ಮಹಿಳೆಯರು ಕೂಡ ಮುಂಬರುವಂತಹ ದಿನಗಳಲ್ಲಿ ಸ್ಮಾರ್ಟ್ ಕಾರ್ಡ್ ನ ಮಾಡಿಸ್ಕೋಬೇಕು. ಸೊ ಅವಾಗ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ ಬರೋದಿಲ್ಲ ಅಂದ್ಬಿಟ್ಟು ಸರ್ಕಾರ ಕೂಡ ತಿಳಿಸ್ತಾ ಇರುವಂತದ್ದು. ಅದರಿಂದಾಗಿ ಈ ರೀತಿಯಾದಂತಹ ಒಂದು ಹೊಸ ಬದಲಾವಣೆನ ಸರ್ಕಾರ ತಗೊಂಡ್ ಬಂದಿದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರ ತಂದಿರುವಂತಹ ಹೊಸ ಬದಲಾವಣೆ ಯಾವುದು, ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. So thanks for watching.